ಇವರು ಹೆಣ್ಣಿನ ಕ್ಯಾರೆಕ್ಟರ್ ಅದರಲ್ಲೂ ಶೋಷಣೆಗೆ ಒಳಗಾದವರು ದೌರ್ಜನ್ಯಕ್ಕೆ ಒಳಗಾದಂತ ಹೆಣ್ಣಿನ ಪಾತ್ರ ಮಾಡುವಂತ ಕ್ಯಾರೆಕ್ಟರ್ ಅವರ ತುಣುಕಗಳನ್ನ ಯಾಕೆ ನಾವು ಬಳಸಿರೋದಂತಂದ್ರೆ ಈಗ ನ್ಯಾಯ ಸಿಗದೇ ಇರೋದಿದೆಯಲ್ಲ ಅದು ಒಂದು ದೊಡ್ಡ ಅನ್ಯಾಯ ನಾವು ಅವ್ರನ್ನ ಬರೀ ರೇಪ್ ವಿಕ್ಟಿಮ್ಸ್ ಆಗಿ ನೋಡೋದಲ್ದೆ ದೇರ್ ಇಸ್ ಒನ್ ಮೋರ್ ಫ್ಯಾಕ್ಟರಿ ವಿಕ್ಟಮ್ ಆಗಿರೋದು ಡಿಲೇಟ್ ಜಸ್ಟಿಸ್ ಗೆ ಸೊ ಆ ಫ್ಯಾಕ್ಟರ್ಸಿಗೆ ಒಳಗಾದಂತ ವ್ಯಕ್ತಿಗಳಲ್ಲಿ ಒಂದಷ್ಟು ಎಕ್ಸಾಂಪಲ್ಸ್ ಅಂತ ನಾವು ಇಟ್ಕೊಂಡಿರೋದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಈಗ ಎಲ್ಲ ಒಂದ್ ಕಡೆ ಅದು ಮರ್ತೋಗ್ಬಿಡ್ತೀವಿ ಯಾವ್ದೋ ಒಂದು ಕ್ಯಾಂಪೇನಿಂಗ್ ನಡೆಯುತ್ತೆ ಅವ್ರ ಬಗ್ಗೆ ಮಾತಾಡ್ತಿವಿ ಆಮೇಲೆ ಮರ್ತೋಗ್ಬಿಡುತ್ತೆ ಅದು ನಿರಂತರವಾಗಿ ಆ ಹೋರಾಟಗಳು ಜಾಗೃತಿ ಆಗಿರ್ಬೇಕು ಅದು ಆ ಹೋರಾಟ ನಡೀತಾನೆ ಇರಬೇಕು ನೆನಪು ಇವಾಗ ಈಗ ನಾವು ಸ್ಪೀಡಾಗಿ ಹೋಗ್ತಾ ಇರ್ತೀವಿ ಅಲ್ಲೊಂದು ಸ್ಪೀಡ್ ಬ್ರೇಕರ್ ಇರುತ್ತೆ ನಮ್ಗದು ನಾಪ್ಸುತ್ತೆ ಅಲ್ಲಿ ಸ್ಪೀಡ್ ಸ್ಪೀಡಾಗಿ ಹೋಗ್ಬಾರ್ದು ಅನ್ನೋದು ಅಥವಾ ಒಂದು ಸಿಗ್ನಲ್ ಇರುತ್ತೆ ಅಥವಾ ನಾವು ಯಾವುದೇ ಒಂದು ನಾವು ಪ್ರಯಾಣ ಮಾಡಬೇಕಾದ್ರೆ ಒಂದು ಸಲ ನೆನ್ಪಿ ಹೋರ್ಡಿಂಗ್ ನೋಡ್ತೀವಿ ಒಂದು ಪ್ರಚಾರ ಸಿನಿಮಾ ಮಾಡ್ಬೇಕಾದ್ರೆ ಅದು ಯಾವಾಗಲೂ ನೆನಪಲ್ಲಿ ಇರೋದಕ್ಕೆ ಒಂದು ಒಂದು ಫ್ಯಾಕ್ಟರ್ ಸೊ ಹಾಗೆ ನಾವು ಇದರಲ್ಲಿ ಸರಿಯಾದ ಟೈಮಲ್ಲಿ ಜಸ್ಟಿಸ್ ಸಿಗದೇ ಇರೋಂಥ ವ್ಯಕ್ತಿಗಳನ್ನು ನಾವು ಬೆಳೆ ಬಳಸಿರತ್ತೆ ಯಾಕಂದ್ರೆ ನಮ್ಮ ಸಿನಿಮಾ ಮುಖಾಂತರ ಅವ್ರ ನೆನಪಲ್ಲಿ ಇರಲಿ ಅಂದ್ರೆ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ ನ್ಯಾಯ ಸಿಗೋ ತಡ ಆಗ್ತಾ ಇದೆ ಅನ್ನೋದು ನಮ್ಮ ಮುಖಾಂತರ ಒಂದು ನೆನಪು ಒಂದು ಎಚ್ಚರಿಕೆ ಅದು ಸರ್ಕಾರಕ್ಕೆ ಸಿಗುತ್ತೋ ನ್ಯಾಯಾಂಗ ವ್ಯವಸ್ಥೆಗೆ ಸಿಗುತ್ತೋ

came back ala people are talking today sada so people so adakosara nim matte ಇಲ್ಲ ಅದಕ್ಕೋಸ್ಕರ ಆಡ್ ಮಾಡಿದ್ದಲ್ಲ ನೀವು ನಮ್ಮ ಸಿನಿಮಾ ನೀವು ಎಡಿಟಿಂಗ್ ಟೇಬಲ್ ಅಲ್ಲಿ ಬಂದ್ರೆ ನಾವು ಅದನ್ನ ಹಾಕಿದ್ದು ಇದೆ ಇದನ್ನ ನಾವ್ ಎಲ್ಲಿ ದುರ್ಬಳಕೆ ಮಾಡ್ಬಿಡ್ತೀವಿ ಅಂತ ತೆಗೆದಿದ್ದು ಇದೆ ಸೊ ಆ ತೆಗೆದಿರೋ ವಿಚಾರ ನಮಗೆ ಗೊತ್ತಿದೆ ತೆಗೆದಾದ್ಮೇಲೆ ಇಲ್ಲ ಸಿನಿಮಾ ಒಂದು ಒಳ್ಳೆ ಪ್ರಯತ್ನಕ್ಕೆ ಹೋಗ್ತಾ ಇದೀವಿ ಒಂದು ಹೆಣ್ಣನ್ನು ಪ್ರತಿಬಿಂಬಿಸುವಂತ ಒಂದು ಕ್ಯಾರೆಕ್ಟರ್ ಮಾಡ್ತೀವಿ ಆ ಸಿನಿಮಾ ಒಂದು ಅವೇರ್ನೆಸ್ ಗೆ ಇಡ್ತಾ ಸಮಾಜದಲ್ಲಿ ಈಗ ಜನ ಅದಕ್ಕೆ ರಿಲೇಟ್ ಆಗಿ ಅದನ್ನ ಅರ್ಥ ಇರ್ತಾರೆ ಅಂದ್ರೆ ಆ ಆ ಫ್ಯಾಮಿಲಿ ಆ ಮಾನಸಿಕ ಒತ್ತಡ ಎಷ್ಟು ಹೋಗಿರ್ತಾರಲ್ಲ ಅಂದ್ರೆ ಇವಾಗ ಕೇಸಿಗೆ ಕೇಸ್ ದಾಖಲೆ ಆಗೋದಕ್ಕೂ ನ್ಯಾಯ ಸಿಗೋದಕ್ಕೂ ಮಧ್ಯದಲ್ಲಿ ಸಾಕಷ್ಟು ಗ್ಯಾಪ್ ಇರುತ್ತೆ ಆ ಮಧ್ಯದಲ್ಲಿ ಆ ವಿಕ್ಟಿಮ್ ಮತ್ತೆ ಆ ವಿಕ್ಟಿಮ್ ಫ್ಯಾಮಿಲಿ ಪಟ್ಟಂತ ಮಾನಸಿಕ ಒತ್ತಡ ಇರುತ್ತಲ್ಲ ಅದು ಯಾರು ಗಮನಿಸಲ್ಲ ಸೊ ನಾವು ವಿಚಾರ ಮಾಡಿದ ಆ ಅಂದ್ರೆ ಫಸ್ಟ್ ಇಟ್ವಿ ಅವೆಲ್ಲ ಫೋಟೋಸ್ ಗಳನ್ನ ಮತ್ತೆ ತೆಗೆದ್ವಿ ತೆಗೆದಾದ್ಮೇಲೆ ನಮಗೆ ಹೇಗೆ ಬಂದಿತ್ತು ಆ ಮಾನಸಿಕ ಒತ್ತಡ ಫ್ಯಾಮಿಲಿ ಏನ್ ಆಗ್ತಾ ಇರತ್ತಲ್ಲ ಅದು ನೆನಪು ಜನರಿಗೆ ನಾಟ್ ಓನ್ಲಿ ಟು ದಿ ಫ್ಯಾಮಿಲಿ ಅಂದ್ರೆ ಆ ಫ್ಯಾಮಿಲಿ ನಾವು ನಾವು ಇದೀವಿ ಅನ್ನೋದು ಗೊತ್ತಾಗ್ಬೇಕು ಅಟ್ ದ ಸೇಮ್ ಟೈಮ್ ಫ್ಯಾಮಿಲಿಗೆ ಆ ಅಂದ್ರೆ ಜನಕ್ಕೆ ನ್ಯಾಯಾಂಗ ವ್ಯವಸ್ಥೆಗೆ ಅದು ಆ ವಿಷಯ ಗೊತ್ತಾಗ ನೆನ್ಪು ಸದಾ ಕಾಡ್ತಾ ಇರಬೇಕು ಅನ್ನೋದು ಒಂದು ಉದ್ದೇಶದಿಂದ ಮತ್ತೆ ತಿರುಗೇ ಇಟ್ಟಿದ್ದಿದೆ ಸೆನ್ಸೇಷನ್ ಆಗಿದೆ ಅಂತ ಇಟ್ಟಿರೋದ್ ಕಾರಣ ಅಲ್ಲ